Good health and peace of mind. So we will start now. Namo tassa bhagavato arahato sammāsambuddhassa. Itipi so bhagavā arahaṃ sammāsambuddho vijjācaraṇasampanno sugato lokavidū anuttaro purisadammasārathi satthā devamanussānaṃ buddho bhagavāti. Namo tassa sammāsambuddhassa. Svākkhāto bhagavatā dhammo sandiṭṭhiko supaṭipanno.
34ನೇ ಹುಟ್ಟಹಬ್ಬದ ಹಬ್ಬವನ್ನು ನಾವು ಮಾಡ್ತಾ ಇದ್ದೀವಿ ಇಲ್ಲಿ. ನಿಜವಾಗಲೂ ಅಂಬೇಡ್ಕರ್ ಅವರು ಹೇಳಿದ ಪ್ರಕಾರ ನಾವು ನಡ್ಕೊಳ್ತೀವ ಅಂತ ಹೇಳಿದ್ರೆ, ಒಬ್ಬ ಅಂಬೇಡ್ಕರ್ ವಾದಿಯಾಗಿ, ಅಂಬೇಡ್ಕರ್ ಅನುಯಾಯಿಯಾಗಿ ನನಗೆ ತಿಳಿದ ಮಟ್ಟಕ್ಕೆ ನಾವು ಯಾರು ನಡೆದಿಲ್ಲ. ನಿಜವಾಗಲೂ ಅಂಬೇಡ್ಕರ್ ಹೆಸರಿನಲ್ಲಿ ಈ ದೇಶದಲ್ಲಿ ನನಗೆ ತಿಳಿದ ಮಟ್ಟಕ್ಕೆ 3.5 ಲಕ್ಷ ಸಂಘಟನೆಗಳು ಅಂಬೇಡ್ಕರ್ ಸಂಘಟನೆಗಳಿದೆಯಂತೆ. ಆದ್ರೆ ಅಂಬೇಡ್ಕರ್ ಅವರ ನೇರ ವಿರೋಧಿಯಾಗಿರ್ತಕ್ಕಂಥವ್ರು ಯಾರಂತ ನನ್ನ ಹೆಸರು ಹೇಳಲ್ಲ, ಅಂಬೇಡ್ಕರ್ ಅನ್ನ ಅರ್ಥ ಮಾಡ್ಕೊಂಡಿರೋರ್ಗೆ ಗೊತ್ತಿರ್ತದೆ. ಅವ್ರ ಹೆಸರಲ್ಲಿ ಅದರಲ್ಲಿ ಅರ್ಧ ಭಾಗ ಸಂಘಟನೆ ಕೂಡ ಇಲ್ಲ ಈ ದೇಶದಲ್ಲಿ. ಆದ್ರೆ ಈ ದೇಶವನ್ನ ಆಡಳಿತ ಮಾಡ್ತಕ್ಕಂಥದ್ದು ಅಂಬೇಡ್ಕರ್ ಹೆಸರಲ್ಲಿ ಇರ್ತಕ್ಕಂಥ ಸಂಘಟನೆ ವಿರುದ್ಧ ಇರ್ತಕ್ಕಂಥ ನಾಯಕರು ಏನ್ ಅನಿಸಿಕೆ ಇತ್ತೋ ಆ ಅನಿಸಿಕೆನೇ ಈ ದೇಶವನ್ನು ಆಡಳಿತ ಮಾಡ್ತಾ ಇದೆಯೇ ಹೊರತು ಅಂಬೇಡ್ಕರ್ ಅವರನ್ನ, ಅಂಬೇಡ್ಕರ್ ಅನುಯಾಯಿಗಳ, ಅಂಬೇಡ್ಕರ್ ಕನಸನ್ನ ಇಟ್ಕೊಂಡಿರ್ತಕ್ಕಂಥ ಆಡಳಿತ ಈ ದೇಶದಲ್ಲಿ ಇಲ್ಲ. ಅದಕ್ಕೆ ಕಾರಣ ನಾವು ಅಂಬೇಡ್ಕರ್ ಅನ್ನ ಅರ್ಥ ಮಾಡಿಕೊಳ್ಳದೆ ಇರೋಕ್ಕೆ ಒಂದು ಕಾರಣ. ಇಲ್ಲಿ ಬಂದಾಗ್ಲೇ ಮೇಡಮ್ ಅವರು ತುಂಬಾ ನೋವು ಪಟ್ಕೊಂಡ್ರು. ನಾವು ಇಷ್ಟೆಲ್ಲ ಜನರಿಗೆ ವಿಚಾರಗಳನ್ನ ಹೇಳಿ, ಮೀಟಿಂಗ್ಗಳನ್ನ ಮಾಡಿ, ನಮ್ಮ ಜನ ಇದುವರೆಗೂ ಕೂಡ ಬಂದಿಲ್ವಲ್ಲ ಅಂತ ನೋವು ಪಡ್ಕೊಂಡ್ರು. ನಾನು ನನ್ನ ಮನಸ್ಸಲ್ಲಿ ಆಗ ಅಂದ್ಕೊಂಡಿದ್ದು, ಬೆಳಗಿಂದ ನಾನು ಇಡೀ ಕೆಜಿಎಫ್ ಅನ್ನು ಓಡಾಡಿದೆ. ಅಂಬೇಡ್ಕರ್ ವಿಚಾರ ಅಂತ ಹೇಳಿದ್ರೆ, ಅಂಬೇಡ್ಕರ್ ಬರ್ತ್ಡೇ ಅಂತ ಹೇಳಿದ್ರೆ ಡ್ಯಾನ್ಸ್ ಆಡೋದು, ತಮಟೆ ಬಾರಿಸೋದು, ಮಜಾ ಮಾಡೋದೇ ಅಂಬೇಡ್ಕರ್ ಒಂದು ಅಂಬೇಡ್ಕರ್ ವಿಚಾರ ಬರ್ತ್ಡೇ ಕಾರ್ಯಕ್ರಮವಾಗಿತ್ತು ಹೊರತು ನಮ್ಮ ಊರಲ್ಲಿ ನ್ಯಾಯಬದ್ಧವಾಗಿ ಒಂದು ಕಾರ್ಯಕ್ರಮ ನಡೆದಿಲ್ಲ. ಆ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ ಅಂತೇಳಿ ನಾನಂತೂ ಭಾವಿಸ್ತಾ ಇದ್ದೀನಿ. ಬಾಬಾ ಸಾಹೇಬರು ಹೇಳಿದಾರೆ ಒಂದು ಜಾಗದಲ್ಲಿ, ಜನಗಳ ಜೊತೆಗೆ ಹೋಗ್ತಕ್ಕಂಥವನು ನಾಯಕನಲ್ಲ, ಜನಗಳ ಜೊತೆಗೆ ಹೋಗ್ತಕ್ಕಂಥವನು ನಾಯಕನಲ್ಲ, ಜನಗಳನ್ನ ಎಳ್ಕೊಂಡು ಹೋಗೋನೇ ನಾಯಕನು. ಈ ಜನಗಳನ್ನ ಇಲ್ಲಿ ಕೂರಿಸಿ ಅವರಿಗೆ ಅಂಬೇಡ್ಕರ್ ವಿಚಾರಗಳನ್ನ ಹೇಳ್ತಕ್ಕಂತ ಹೇಳಿ ಅವರನ್ನ ಅಂಬೇಡ್ಕರ್ ದಾರಿಯಲ್ಲಿ ಎಳ್ಕೊಂಡು ಹೋಗ್ತಾರಲ್ಲ, ಅವರೇ ನಾಯಕರುಗಳು.
ಬನ್ನಿ, ನಾವೆಲ್ಲ ಇವತ್ತು ಏನಾಗಿದೆ ಅಂದ್ರೆ ಕೆಜಿಎಫ್ ಅಲ್ಲಿ ಅಂಬೇಡ್ಕರ್ ವಿಚಾರವನ್ನ ಇಟ್ಕೊಂಡು ಶೋಕಿ ಮಾಡ್ತಾ ಇದ್ದಾರೆ, ರಾಜಕೀಯ ಲಾಭ ಮಾಡ್ಕೊಳ್ಳಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ನಮ್ಮೂರಲ್ಲಿ. ಅದಲ್ಲ ಇದು ಕಾರ್ಯಕ್ರಮ. ಇಲ್ಲಿ ಬಂದಿರತಕ್ಕಂಥವರಲ್ಲಿ ಒಂದು ಅಷ್ಟು ಜನ ಅಂಬೇಡ್ಕರ್ ವಿಚಾರಗಳನ್ನ ತಿಳ್ಕೊಂಡು ನಿಜವಾಗಿ ಅಂಬೇಡ್ಕರ್ ದಾರಿಯಲ್ಲಿ ಹೋದ್ರೆ ಅದೇ ಈ ಕಾರ್ಯಕ್ರಮದ ಯಶಸ್ವಿ ಅಂತ ನಾನಂತೂ ಭಾವಿಸ್ತೇನೆ ಬಂಧುಗಳೇ. ಹಂಗಾಗಿ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಇನ್ನೂ ಸುಮಾರು ಜನ ಇದ್ದಾರೆ. ಅಂಬೇಡ್ಕರ್ ಅವರು ಅನುಯಾಯಿಗಳಿಗೆ ಅನುಯಾಯಿ ಅಂತ ಹೇಳ್ಕೊಳ್ಳತಕ್ಕಂಥ ನಮ್ಮ ಬಂಧುಗಳಿಗೆ ಹೇಳ್ತೀನಿ, ಅಂಬೇಡ್ಕರಿಸ್ಟ್ ಅಂತ ಹೇಳಿದ್ರೆ ಅವ್ರ ಹತ್ರ ಜಾತಿ ಭೇದ ಭಾವನೆ ಇರಬಾರದು. ಅಂಬೇಡ್ಕರಿಸ್ಟ್ ಅಂತ ಹೇಳಿದ್ರೆ ಅವ್ರ ಹತ್ರ ಭಾಷೆ ಭೇದ ಭಾವನೆ ಇರಬಾರದು. ಅಂಬೇಡ್ಕರ್ ಅಂತ ಹೇಳಿದ್ರೆ ಅವ್ರ ಹತ್ರ ಮತ ಭೇದ ಭಾವನೆ ಇರಬಾರದು. ನನ್ನ ಜಾತಿಯೇ ಶ್ರೇಷ್ಠ ಅಂತ ಹೇಳ್ತಕ್ಕಂಥ ಯಾರಾದ್ರೂ ಅಂಬೇಡ್ಕರ್ಸ್ಗಳಿದ್ರೆ ಅವ್ರು ಅಂಬೇಡ್ಕರ ವಿರೋಧಿ ಅಂತ ನಾನು ಭಾವಿಸ್ತೀನಿ. ಅಂಬೇಡ್ಕರ್ ಹುಟ್ಟಿರೋದು ಈ ದೇಶದಲ್ಲಿ ಜಾತಿಯನ್ನ ವಿನಾಶ ಮಾಡಕ್ಕೆ ಹುಟ್ಟಿದ್ದಾರೆ ಹೊರತು ಜಾತಿ ಪದ್ಧತಿಗಳನ್ನ ಕಾಪಾಡೋಕ್ಕಲ್ಲ ಅಂತಕ್ಕಂಥದನ್ನ ನಾವು ಅರ್ಥ ಮಾಡ್ಕೋಬೇಕು. ಈ ದೇಶ ಜಾತಿ ಪದ್ಧತಿ ಹೋಗೋದಕ್ಕ ವಿಶ್ವದಲ್ಲಿ ತಲೆ ಎತ್ತಿ ನಡೆಯಕ್ಕಾಗೋದಿಲ್ಲ ಅಂತೇಳಿ ಅಂಬೇಡ್ಕರ್ ಹೇಳಿದ್ದಾರೆ ಹೊರತು, ನೀವು ಜಾತಿ ಸಂಘಟನೆಗಳನ್ನ ಇಟ್ಕೊಳ್ಳಿ, ನನ್ನ ಜಾತಿ ಶ್ರೇಷ್ಠ, ಅವ್ರ ಜಾತಿ ಶ್ರೇಷ್ಠ ಅಂತ ಹೇಳಿ ಅವರವರು ತಮ್ಮ ಜಾತಿಗಳನ್ನ ಶ್ರೇಷ್ಠ ಅಂತ ಹೇಳಿದ್ರೆ ಅವರು ಅಂಬೇಡ್ಕರ್ ಹೆಸರು ಹೇಳಕ್ಕೆ ಅನ್ಲಾಯಕ್ ಅಂತ ನಾನು ಈ ವೇದಿಕೆ ಮುಖಾಂತರ ನಿಮಗೆ ತಿಳಿಯಪಡಿಸ್ತೀನಿ ಬಂಧುಗಳೇ. ಬಂಧುಗಳೇ, ಅಂಬೇಡ್ಕರ್
Etaṃ etaṃ kusumasantatiṃ pūjayāmi munindassa sirīpādasaroruhe. Pūjemi.
ಆವತ್ತು ಫಿಶ್ ಮಾರ್ಕೆಟಲ್ಲಿ ಮದುವೆ ಮಾಡ್ಕೊಂಡಿರೋದು. ಇವಾಗ ನಾವು ಮಾಡ್ತೀವಿ ಫಿಶ್ ಮಾರ್ಕೆಟ್, ನಾವು ಮದುವೆ ಮಾಡ್ಕೊಂಡು ಎಲ್ಲರಿಗೂ ಫಿಶ್ ಹಾಕ್ತೀವಿ. ಆ ಮಾರ್ಕೆಟ್ನಲ್ಲಿ ಆ ಮಹಾನುಭಾವ ಅಂತೆಲ್ಲ ಶ್ರಮ ಪಟ್ಟು ಸಂವಿಧಾನ ಶಿಲ್ಪಿ. ನಮಗೆ ಸೋದರ ಬಂಧುಗಳು, ನಮ್ಗೆ ಒಳ್ಳೇದಾಗಿಲ್ಲ, ಆದರೆ ಅಂಬೇಡ್ಕರ್ ಬರೆದಿರೋ ಸಂವಿಧಾನ, ಆ ಸಂವಿಧಾನನೇ ನಮ್ಮನ್ನೆಲ್ಲ ಉಳಿಸಿ ಈ ದೇಶನೇ ಬಂದ್ಬಿಟ್ಟು ಇವಾಗ ಒಂದು ಚೆನ್ನಾಗಿ ಆಡಳಿತ ಕೊಡಬೇಕಾದ್ರೆ ಒಂದೊಂದು ಹೃದಯದಲ್ಲಿ ಮಾತ್ರ ಇಲ್ಲ, ಈ ಸರ್ಕಾರಿ ಕಟ್ಟಡದಲ್ಲಿ ನಮ್ಮ ಅಂಬೇಡ್ಕರ್ ಫೋಟೋ ಇದ್ರೆ ಅಂದರೆ ಈ ಹುಟ್ಟು ಥರ ನಾವು ಹುಟ್ಟಬೇಕು, ನಾವು ಬಾಳೋದು ಕೂಡ ಅಂಬೇಡ್ಕರ್ ಥರ. ಇನ್ನೊಂದು ಸತಿ ಈ ಮಹಾನುಭಾವನು ಏನೇನು ಮಾಡಿದ್ದಾರೆ ಅದೆಲ್ಲ ನಾವು ಅರ್ಥ ಮಾಡಿಕೊಂಡು ನಾವು ಮುಂದೆ ಹೋಗಬೇಕು. ಈ ನಮ್ಮ ಟೀಚರ್ಗಳೆಲ್ಲ ಅಷ್ಟೇ, ನಮ್ಮ ಹಿಂದಿನ ಮುಂದಿನ ನಾವೆಲ್ಲ ಓದಿದ್ವಿ, ಹಿಂದೆ ಬಂದವ್ರಿಗೆಲ್ಲ ನೀವು ಓದ್ಕೊಡ್ಬೇಕು. ಅಪ್ಪ, ನೀವು ಬೆಂಚಿದೆ. ಒಂದ್ಸತಿ ನಮ್ಮ ಮೇಡಮ್ಮು ಇಲ್ಲಿ ಗೌರ್ಮೆಂಟ್ ಕಾಲೇಜಿನಲ್ಲಿ ಕೆಳಗಡೆ ಹೊಸ ಇದು ಬಂದ್ಬಿಟ್ಟಿದೆ, ಕೆಳಗಡೆ ಕೂತ್ಬಿಟ್ಟು ಮಕ್ಕಳೆಲ್ಲ ಓದ್ತಾ ಇದ್ದಾರೆ ಅಂದ್ರೆ ಒಂದೇ ಬೊಂಬಡಿ.
ಆವಾಗ ನಮಗೆ ಅಂಬೇಡ್ಕರ್ ನಮಗೆ ಮುಂಚೆ ಕೆಜಿಎಫ್ನಲ್ಲಿ ಒಂದು ಅಂಬೇಡ್ಕರ್ ಇದ್ದಾರೆ, ಅವ್ರು ಮಾಡ್ತಾರೆ ಅಂತ ಇಮಿಡಿಯೇಟಾಗಿ ಎರಡೇ ದಿವಸನಲ್ಲಿ ಆ ಚಾಪೆಗಳೆಲ್ಲ ಎತ್ಬಿಟ್ಟು ಡಿಸ್ಕ್ ಹಾಕಿ ಅದ್ರ ಮೇಲೆ ಕುಂಡಿಸಿ ಮಕ್ಕಳನ್ನ ಕಾಲೇಜಿನಲ್ಲಿ ನಮ್ಮ ಮೇಡಮ್ ವ್ಯವಸ್ಥೆ ಮಾಡಿದ್ದಾರೆ. ನಾನು ಜಂಬಕ್ಕೆ ಹೇಳಿಲ್ಲ, ಪತ್ರಕರ್ತರಿಗೆ ಗೊತ್ತು, ಕೆಜಿಎಫ್ ಮಕ್ಕಳು ಸತ್ಯ ಇರೋರಿಗೂ ಗೊತ್ತು. ಇವತ್ತು ನಮ್ಮ ಕೆಜಿಎಫ್ನಲ್ಲಿ ಅಂಬೇಡ್ಕರ್ ದಾರಿನಲ್ಲಿ ಏನೇನು ನಡಿಬೇಕು ಅದೆಲ್ಲ ಬಂದ್ಬಿಟ್ಟು ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತು, ನಾನು ಹೇಳಬೇಕು ಅವಶ್ಯಕತೆಯೂ ಇಲ್ಲ. ಇವತ್ತು ಈ ಸುಂದರವಾದ ಇವತ್ತು ತಾಲೂಕು ಆಫೀಸು ಇಲ್ಲಿ ಬಂದ್ಬಿಟ್ಟು ನಾವು ಕಾರ್ಯಕ್ರಮ ಮಾಡ್ತೀವಿ. ಎಷ್ಟು ಜಾಗ, ಎಷ್ಟು ಸುಂದರವಾಗಿ, ಎಷ್ಟು ಅಲಂಕಾರ ಮಾಡಿ ನಾವು ಚೆನ್ನಾಗಿ ಮಾಡ್ತಾ ಇದ್ರೆ ಅದಕ್ಕೆ ಕಾರಣ ಯಾರು? ಇಷ್ಟು ದಿವಸ ಬಂದ್ಬಿಟ್ಟು ಇದನ್ನ ಅವರೇ ಸೂಪರ್ವೈಸರ್ ಮಾಡಿ ನಮ್ಮ ಮೇಡಮ್ಮೇ ಇದನ್ನ ಕಟ್ಸಿದ್ದು. ನಾವು ಎದೆ ತಟ್ಟುಕೊಂಡು ಹೇಳ್ಬೋದು ಎಲ್ಲನೂ. ಈ ನಮ್ಮ ತಾಲೂಕು ಕಚೇರಿ ಮಾಡಿದ್ದು ನಮ್ಮ ಮೇಡಮ್ ಅವರು. ಆ ರೀತಿಯಲ್ಲಿ
ಮಾತಾಡಿದ್ದಾರೆ ತುಂಬಾ ಚೆನ್ನಾಗಿ. ಅವ್ರ ಬಗ್ಗೆ ಹೇಗೆ ಇರಬೇಕು, ಹೇಗೆ ಇರಬಾರ್ದು ಅಂತ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಈ ಸಂಬಂಧದಲ್ಲಿ ನಾವೊಂದು ಪ್ರಾಮಿಸ್ ಮಾಡಬೇಕು. ಅವರು ಹೇಳುವ ಫೋಲ್ಡ್ ಪಾತ್ಸ್ ಅನ್ನು ಅವರು ಹೇಗೆ ಬುದ್ಧರ್ ಫಾಲೋ ಮಾಡಿದ್ರೆ ಅಂತೆ, ಅವರು ಹೇಗೆ ಸತ್ಯವಾಗಿ ಈ ಭೂಮಿನಲ್ಲಿ ಇದ್ರು ಅಂತ ಅವ್ರು ನೋಡ್ಕೊಂಡು ಅವರು ಬುದ್ಧ ಸಂಘಕ್ಕೆ ಹೋದ್ರು ಡಾಕ್ಟರ್ ಅಂಬೇಡ್ಕರ್ ಅವರು. ಅಷ್ಟು ಒಂದು ಸತ್ಯವಾಗಿ ಈ ಭೂಮಿನಲ್ಲಿ ಇರುವ ಜನರಿಗೆಲ್ಲ ಈ ತರ ಇರಬೇಕು ಅಂತ ಹೇಳಿ ಅವರು ನಮ್ಗೆ ಎಕ್ಸಾಂಪಲ್ ಕೊಟ್ಟು ಈ ದಿನ ಹುಟ್ಟಿ ಮರ್ತೋದ್ರು. ಅವರು ಮಾಡಿರುವ ಕೆಲಸ ಎಲ್ಲ ನಾವು ಮಾಡಬೇಕು, ಫಾಲೋ ಮಾಡಬೇಕಂತ ಹೇಳಿ ನಮ್ಮ ಶಾಸಕರು ಎಷ್ಟು ಚೆನ್ನಾಗಿ ಈ ಕೆಜಿಎಫ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತು. ನಮ್ಮ ಅಧ್ಯಕ್ಷರು ಹೇಳಿದ್ರು ತುಂಬಾ ಚೆನ್ನಾಗಿ, ಇದು ಒಂದು ಹಬ್ಬ ಇಲ್ಲ, ನಾವು ದೇವರು, ಅವರು ಅಂಬೇಡ್ಕರ್ ಅವರು ನಮ್ಮ ದೇವರು, ಇದು ಸುಮ್ಮನೆ ತಮಾಷೆ ಮಾಡಬಾರ್ದು, ನಿಜವಾಗಿ ಅವ್ರು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಈ ಪ್ರಿಯಂಬಲ್ ಇದು ಒಬ್ರೊಬ್ರು ಓದ್ಕೊಂಡು ಆ ಪ್ರಕಾರ ನಡೆದ್ರೆ ನಾವು ಅವ್ರಿಗೆ ಮಾಡುವ ಸತ್ಯ ಅಂತ ಹೇಳ್ಬಿಟ್ಟು ಈ ಅವಕಾಶ ಕೊಟ್ಟದಿಗೆ.
ಟ್ರೈನಲ್ಲಿ ಬಂದು ಅವರು ಕೆಜಿಎಫ್ಗೆ ಬರೋದಲ್ವ, ಟ್ರೈನಲ್ಲಿ ಬರ್ತಾರಲ್ವ ಅವರು, ಟ್ರೈನಲ್ಲೇ ಬರೋದು. ಟ್ರೈನಲ್ಲಿ ಬಂದು ಅವರು ಕೆಜಿಎಫ್ ಭೂಮಿನ ಸ್ಪರ್ಶ ಮಾಡ್ತಾರೆ. ನಾವು ಅವತ್ತು ಹುಟ್ಟಿಲ್ಲ, ನಾವು ಆ ಕ್ಷಣಗಳನ್ನ ನೋಡಿಲ್ಲ, ಆದ್ರೆ ಅವರ ನೆನಪುಗಳು ವಿದ್ಯಾರ್ಥಿಗಳಲ್ಲಿ ಉಳಿದೋಗುವಂತ ಕ್ಷಣಗಳನ್ನ ನಾನು ಮಾಡುವಂತ ದೇವರು ನನಗೆ ಶಕ್ತಿ ಕೊಟ್ಟಿದ್ದಾರೆ. ನಾನು ಬರುವಂತ ದಿನಗಳಲ್ಲಿ ಇಲ್ಲಿರುವಂತ ಸಂಘಟನೆಯ ನಾಯಕರನ್ನ ಜೊತೆಗೂಡಿ ಯಾವ ರೀತಿ 8 ಎಕರೆ ಜಾಗ ಇದೆ, ಅದಾದ್ಮೇಲೆ ಆ ಜಾಗದಲ್ಲಿ ಒಂದು ಸ್ಮಾರಕ ಭವನವನ್ನ ಕಟ್ತೀನಿ, ಅದಾದ್ಮೇಲೆ ಆಡಿಟೋರಿಯಂ ಮಾಡಿದಾಗ ಅಲ್ಲಿ 100ರಿಂದ 150ರಿಂದ 300 ಜನ ವಿದ್ಯಾರ್ಥಿಗಳು ಅವರ ಜೀವನ ಚರಿತ್ರೆ, ಅದಾದ್ಮೇಲೆ ಅಂಬೇಡ್ಕರ್ ತರ ಇಡೀ ದೇಶದಲ್ಲಿ ಸೇವೆ ಮಾಡಿರುವಂತ ಅವರ ಜೀವನ ಚರಿತ್ರೆಗಳು ಕೂಡ ಅಲ್ಲಿರುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತೀನಿ. ಅದೊಂದು 10 ಕೋಟಿಯಲ್ಲಿ ಮಾಡ್ತೀನಿ. ಇನ್ನ ಜಾಸ್ತಿ ಅನುದಾನ ಅದಕ್ಕೆ ಅವಶ್ಯಕತೆ ಇದ್ರೂ ಕೂಡ, ಅದನ್ನ ಮೀರಿದ್ರು ಕೂಡ ಅಂತ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ಮಾಡುವಂತ ಪ್ರಯತ್ನ ನಾನು ಮಾಡ್ತೀನಿ. ಅದಾದ್ಮೇಲೆ ಮಾತು ಕೊಟ್ಟಾಗೇನೆ ಅಂಬೇಡ್ಕರ್ ಕಲ್ಯಾಣ ಮಂಟಪ ಒಂದನ್ನ ಮಾಡ್ತೀನಿ. ನಮ್ಮ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರುವಂತ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಒಳ್ಳಲ್ಲವರು ಹೇಳಿದ್ರು, ಅಂಬೇಡ್ಕರ್ ಅವ್ರ ಮದುವೆ ಎಲ್ಲಾದ್ರೂ ಅವ್ರಿಗೆ ಪರ್ಮಿಷನ್ ಹೆಂಗ್ ಸಿಕ್ತು, ನಗರಸಭೆ ಆಯುಕ್ತರಾದ್ರೆ ಯಾವ ಟೈಮ್ ಕೊಡ್ತಾರೆ, ಅರ್ಧ ರಾತ್ರಿಯಲ್ಲಿ ಕೊಟ್ಟರು, ಬೆಳಗ್ಗೆ ಆಗುವಷ್ಟರಲ್ಲಿ ಇಲ್ಲಿ ಯಾವುದೇ ರೀತಿಯ ಸಡಗರ ಅಥವಾ ಆ ಕಾರ್ಯಕ್ರಮ ಆಚರಣೆ ಮಾಡಿರುವಂಥದ್ದು ಏನೂ ಇಲ್ಲಿ ಉಳ್ಕೋಬಾರ್ದು ಅಂತ ಅಂದ್ಬಿಟ್ಟು ಒಂದು 4 ಅವರ್ ಕೊಟ್ಟರು, 5 ಅವರ್ ಕೊಟ್ಟರು ಅಂತ ಕಷ್ಟಗಳನ್ನೆಲ್ಲ ನುಂಗಿ ಬಂದಿರೋ ಅಂಥವ್ರಿಗೆ ಅವರ ಹೆಸರಲ್ಲಿ ಒಂದು ಕಲ್ಯಾಣ ಮಂಟಪವನ್ನು ಮಾಡ್ತೀವಿ. ಈ ಭಾಗದಲ್ಲಿ ಯಾರು ಆರ್ಥಿಕವಾಗಿ ಶಕ್ತಿ ಇಲ್ಲ, ಯಾರಿಗೆ ಸಾವಿರಾರು ಸಾವಿರಾರು ದುಡ್ಡನ್ನ, ಅಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ಚೌಲ್ಟ್ರಿಗೆ ದುಡ್ಡು ಕೊಡುವಂತ ಶಕ್ತಿ ಇಲ್ಲದೆ ಇರುವಂತ ಕಾರ್ಮಿಕ ವರ್ಗದವ್ರಿಗೆ, ಬಡ ವರ್ಗದವ್ರಿಗೆ ಕಡಿಮೆ ದುಡ್ಡಲ್ಲಿ ತುಂಬಾ ಒಳ್ಳೆಯ ಕಲ್ಯಾಣ ಮಂಟಪವನ್ನ ಕಟ್ಟಿ ಅವ್ರಿಗೆ ಕಡಿಮೆ ದುಡ್ಡಲ್ಲಿ ಅಲ್ಲಿ ಮದುವೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗುವಂತ ವ್ಯವಸ್ಥೆಯನ್ನ, ಕಲ್ಯಾಣ ಮಂಟಪವನ್ನ ಕಟ್ಟಿ ಸಮಾಜ ಕಲ್ಯಾಣ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ನಮ್ಮ ಸಂಘಟನೆಯ ಮುಖಂಡರು ಅದಕ್ಕೆ ಚೌಲ್ಟ್ರಿಗೆ ದರ ನಿಗದಿ ಮಾಡುವಂತ ಜವಾಬ್ದಾರಿ ಯಾರಿಗಿರುತ್ತೆ ಅಂದ್ರೆ ನಮ್ಮ ಸಂಘಟನೆಯ ಮುಖಂಡರಿಗೆ. ಈ ಚೌಲ್ಟ್ರಿಗೆ ಯಾರೇ ಒಬ್ಬರು ಬಡವರು ಬಂದ್ರೆ ಇದಕ್ಕೆ ಎಷ್ಟು ಮಾತ್ರ ದರ ಇರಬೇಕು ಅಂದ್ರೆ ಮೇಂಟೆನೆನ್ಸ್ ಫೀಸ್ ಎಷ್ಟು ಮಾತ್ರ ಇರಬೇಕು ಅಂತ ನೀವು ಮಾಡಬೇಕಾಗತ್ತೆ. ಅದರ ಜೊತೆಯಲ್ಲಿ ನನ್ನ ಕನಸದು, ನನ್ನ ಕ್ಷೇತ್ರದ ಜನ ಆಶೀರ್ವಾದ ಮಾಡಿರೋದಕ್ಕೆ ಒಂದು ಅಂಬೇಡ್ಕರ್ ಪಾರ್ಕ್ ಅನ್ನ ಮಾಡ್ತೀನಿ. ಅದು ಯಾವ ರೀತಿ ಇರುತ್ತೆ ಅಂದ್ರೆ ಅದು ನಿಮ್ಮೆಲ್ಲ ಊಹೆಗೆ ಮೀರಿರುವಂತ ಅಂಬೇಡ್ಕರ್ ಪಾರ್ಕ್ ಆಗತ್ತೆ. ನೀವು ರಾತ್ರಿಯಲ್ಲಿ ಬರ್ಲಿ, ಬೆಳಕಲ್ಲಿ ಬರ್ಲಿ, ನಿಮಗೆ ಆ ಪಾರ್ಕ್ ಎಷ್ಟು ಜಾಗದಲ್ಲಿ ನಾವು ಮಾಡ್ತೀವಿ ಅನ್ನೋದು ಒಂದೇ ಜಾಗದಲ್ಲೇ ಮಾಡೋದು, ಆದ್ರೆ ಎಷ್ಟು ವಿಶಾಲವಾಗಿ ಆ ಪಾರ್ಕ್ ಅನ್ನ ಮಾಡ್ತೀವಿ ಅಂದ್ರೆ ಕೆಜಿಎಫ್ ಅಲ್ಲಿ ಇವತ್ತವರೆಗೂ ಒಂದು ಪಾರ್ಕ್ ಅಲ್ಲಿ ನಾವು ಇವತ್ತವರೆಗೂ ಹೋಗಿ ಸುಸ್ತಾದ ಕುತ್ಕೊಳ್ಳೋಕ್ ಆಗಿಲ್ಲ. ಒಂದ್ ಅರ್ಧ ಗಂಟೆ ಸಂಜೆ ಕುತ್ಕೊಳ್ಳೋಣ, ಒಂದ್ ಪಾರ್ಕ್ ಇಲ್ಲ. ಬೆಳಗ್ಗೆ ಎಲ್ಲಾದ್ರೂ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು ಅಂತ ಬಂದಿರ್ತೀವಿ. ಆ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಳ್ಳೋಕಾಗದೆ ಎಲ್ಲಾದ್ರೂ ಹತ್ರ ಪಾರ್ಕ್ ಇದೆಯಾ ಅಂದ್ರೆ ಒಂದ್ ಪಾರ್ಕ್ ಇಲ್ಲ ನಾವ್ ಒಂದ್ ಅರ್ಧ ಗಂಟೆ ಕುತ್ಕೊಳ್ಳಿಕ್ಕೆ. ಇದೆಲ್ಲ ಆಲೋಚನೆನ ನನ್ನ ಗಮನದಲ್ಲಿ ಇಟ್ಕೊಂಡು ಒಳ್ಳೆಯ ಪಾರ್ಕ್ ಅನ್ನ ಮಾಡ್ಬೇಕು ಅಂತ ಒಂದು ದೂರದೃಷ್ಟಿ ಇದೆ. ನಗರ ಭಾಗದಲ್ಲಿ ಒಳ್ಳೆ ಜಾಗದಲ್ಲಿ 2 ಎಕರೆಯಲ್ಲಿ ಮಾಡ್ತೀನೋ 5 ಎಕರೆಯಲ್ಲಿ ಮಾಡ್ತೀನೋ ಒಂದು ಒಳ್ಳೆಯ ಪಾರ್ಕ್ ಅನ್ನ ಮಾಡ್ತೀನಿ. ಅವರ ಒಂದು ಕಂಚಿನ ಪುತ್ಥಳಿಯನ್ನು ಕೂಡ ಎಲ್ಲಿ ಹೇಳ್ತಾರೆ ಆ ಜಾಗದಲ್ಲಿ ಮಾಡ್ತೀನಿ ಅಂತ. ಎಷ್ಟು ಕಾಲಾವಕಾಶದಲ್ಲಿ ಇವೆಲ್ಲ ಮಾಡ್ಲಿಕ್ಕೆ ನಂಗೆ ಅವಕಾಶ ಆಗುತ್ತೋ ಖಂಡಿತವಾಗೂ 6 ತಿಂಗಳಿಂದ 1 ವರ್ಷ 1.5 ವರ್ಷದ ಒಳಗಡೆ ಇವೆಲ್ಲಾನು ಕೂಡ ನನ್ನ ಕ್ಷೇತ್ರದ ಜನತೆಗೆ ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವದ ನೆನಪಾಗಿ ಕೊಡುಗೆಯಾಗಿ ನನ್ನ ಕ್ಷೇತ್ರದ ಎಲ್ಲ ನನ್ನನ್ನು ಆಶೀರ್ವಾದ ಮಾಡಿರುವಂತ ಎಲ್ಲ ನನ್ನ ಅಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ, ಮುಖಂಡರಿಗೆ ಕೊಡುಗೆಯಾಗಿ ಕೊಡಬೇಕು ಅನ್ನುವಂಥ ಒಂದು ದೂರದೃಷ್ಟಿ ಆಲೋಚನೆ ಅಂತ ಹೇಳ್ತಾ ಒಂದು ಕ್ರಾಂತಿ ಗೀತೆಯನ್ನ ಇವರು ಹೇಳಲಿ. ಯಾಕಂದ್ರೆ ನಾನಿವತ್ತು ಯಾವ
లో ವಿದ್ಯಾರ್ಥಿನಿಯರಾಗಿ ಹೆಚ್ಚಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ತುಂಬಾ ಮೆರುಗು ನೀಡುತ್ತಿದೆ. ಸೊ ಈ ಕಾರ್ಯಕ್ರಮವನ್ನು ಆಯೋಜಿಸತಕ್ಕಂಥ ಎಲ್ಲರಿಗೂ, ಆ ಮಕ್ಕಳಿಗೆ ಒಳ್ಳೆ ವಿದ್ಯೆ, ಆರೋಗ್ಯ ಕೊಟ್ಟು ಅವರು ಒಳ್ಳೆ ಮುಂದೆ ಒಳ್ಳೆ ಹುದ್ದೆಗೆ ಹೋಗಿ ಅವರು ನೀವೆಲ್ಲರೂ ಚಪ್ಪಾಳೆ ಮುಖಾಂತರ ಅವ್ರಿಗೆ ಪ್ರೋತ್ಸಾಹಿಸಬೇಕಾಗಿ ಎಲ್ಲರ ಮುಖಾಂತರ ವಿನಂತಿಸುತ್ತೇನೆ.
ಜೋರು ಚಪ್ಪಾಳೆಯೊಂದಿಗೆ ಮಕ್ಕಳನ್ನ ನಾವು ಆಶೀರ್ವಾದ ಮಾಡೋಣ.
ಸೊ ವಿದ್ಯಾರ್ಥಿನಿಯರ ಪೋಷಕರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸುತ್ತೇವೆ. ಆನಂದ್ ಸರ್, ಮೇಡಮ್, ರಾಜ್ಯಕ್ಕೆ ಮೊದಲು ಅದು ಪ್ರಥಮ, ಅದು ತೃತೀಯ ಸ್ಥಾನ ಪಡೆದಂತಹ ದರ್ಶಿತಾ ಅವರ ಪೋಷಕರು ಮತ್ತೊಮ್ಮೆ ದಯವಿಟ್ಟು ಪೋಷಕರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಚೈತ್ರ, GHS Ramasagara, Anu. Mounika, Mounika, GHS ಬಡಮಾಕ್ನಲ್ಲಿ. ಚೈತ್ರ, GHS Ramasagara, GHS ಅಂದ್ರೆ ಗೌರ್ಮೆಂಟ್ ಹೈಸ್ಕೂಲ್ ಅಂತ. ಅನು, ಹರ್ಷಿತಾ ಬಿ, GHS Karadur, Arshiya, Arshiya ಕೈತ್ತು. GHS Sundarapalya, Kavyashree, GHS Urugampete, Sumitra ಕೈತಮ್ಮ. GHS Bangaru Tirupati, Divya. ತೃತೀಯ ಸ್ಥಾನ SLC ಎಕ್ಸಾಮ್ನಲ್ಲಿ ನಮ್ಮ ಕರ್ನಾಟಕದ ಉಪನ್ಯಾಸಕರಾಗಿ, ಹಿರಿಯ ಶ್ರೇಣಿ ಉಪನ್ಯಾಸಕರಾಗಿ ಇವರು ಸೇವೆ ಸಲ್ಲಿಸಿರ್ತಾರೆ. ಸೊ ಇವರ ತಾಯಿ ಸಹ ಗೌರ್ಮೆಂಟ್ ಹಿರಿಯ ಪ್ರಾಥಮಿಕ ಶಾಲಾ ಕ್ಯಾಸಂಬಳ್ಳಿಯಲ್ಲಿ ಇವರು, ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಸೊ ಮಾನ್ಯ ಶಾಸಕರವರು ಒಂದು ಪ್ರೋತ್ಸಾಹ ನೀಡಬೇಕಾಗಿ ವಿನಂತಿ. ಪೂಜಾರಳ್ಳಿ ಗ್ರಾಮ, ಪೂಜಾರಳ್ಳಿ ಗ್ರಾಮದ ವಿದ್ಯಾರ್ಥಿ, ಸೊ ಅವರು ಪೋಷಕರು ಸಹ ಬಂದಿದ್ದಾರೆ.
ಉಪಾಧ್ಯಾಯರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ನಡೆಸ್ಕೊಳ್ಬೇಕು ವಿನಂತಿಸ್ತಾ ಇದ್ದೀವಿ.
ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ರೆಡ್ಡಿ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ, ಮತ್ತೆ ನಮ್ಮ ಆಮು ಲಕ್ಷ್ಮಣನಾರಾಯಣ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೋಸ್ಕರ ಅವ್ರಿಗೂ ಸಹ ಹೃತ್ಪೂರ್ವಕ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಮತ್ತೆ ಈ ಒಂದು ವಾದ್ಯಗೋಷ್ಠಿಯನ್ನ ನಡೆಸಿಕೊಟ್ಟು.